ಚಂದ್ರಮ್ಮ,
ರೋಹಿಣ, ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರ ಪಿಡಿದ ಕಲಾಧರೆಯೋ
ಆಹಾ
ಅಮರ ಕಲಾಕೃತಿಯೋ ರಸಿಕರ ಮನವ ಸೂರಗೊಂಡ ಕಲಾದೇವಿಯ ಕಲೆಯೇ
ಆಹಾ.
ಮಾಮರ ತಂಪಲಿ ಮಿಂದ ಕೋಗಿಲೆ ಮಧುರ ಗಾನದಿ ನಿನ್ನೊಲವು. ಮಾಮರ ತಂಪಲಿ ಮಿಂದ ಕೋಗಿಲೆ ಮಧುರ ಗಾನದಿ ನಿನ್ನೊಲವು. ನೀರೆ ನಿಂತ ಸವಿಗಾನ ಸುಖದಲೇ, ನೀರೆ ನಿಂತ ಸವಿಗಾನ ಹೃದಯದಿ ರಾಗವ ಮರೆಯುವಳೆ. ನೀರೆ ನಿಂತ ಸವಿಗಾನ ಸುಖದಲ್ಲಿ ರಾಗವ ಮರೆಯುವಳೆ. ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡು ಚೆಲುವೆ. ರೋಹಿಣ, ರೋಹಿಣ, ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡು ಚೆಲುವೆ. ಕೋಗಿಲೆ ನಿನ್ನ ರೋಹಿಣ ಕಂಡು ನಾಚಿತು.
ಆಹಾ.
ರೋಹಿಣ, ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡುತ್ತ ನವಿಲೇ ತಲೆಗೆ ರೋಹಿಣ ಬಾರೆ. ಆನಂದವ ಆನಂದವ ಬಾಳಂದವ ಆನಂದವ ಕಾವ್ಯಾಸುಧಾತಾರೆ ಬಲೆಗೆ ರೋಹಿಣ ಬಾರೆ, ರೋಹಿಣ ಬಾರೆ, ರೋಹಿಣ ಬಾರೆ, ರೋಹಿಣ ಬಾರೆ. ರೋಹಿಣ.
ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲೆವು. ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲೆವು. ನೀನಿ ನಿನ್ನ ಸವಿಗಾನ ಸುನೆಯಲಿ, ನೀನಿ ನಿನ್ನ ಸವಿಗಾನ ಸುದೆಯಲ್ಲಿ ರಾಘವ ಮೆರೆಯುವುದೇ. ನೀನೆ ನಿನ್ನ ಸವಿಗಾನ ಸುದೆಯಲ್ಲಿ ರಾಘವ ಮೆರೆಯುವುದೇ. ರಾಘನ ಲೀಲೆಯ ಜ್ಞಾನ ತುಂಬುನಿ ನಟನ ಮಾಡುತ್ತಿದರ. ರಾಘನ ಲೀಲೆಯ ಜ್ಞಾನ ತುಂಬುನಿ ನಟನ ಮಾಡುತ್ತಿದರ. ಚಂದ್ರಮ, ಅಲ್ಲೇನ್ ಮಾಡ್ತಿರ್ವಿರಿ?
ರೋಹಿಣ, ಏನ್ ಮಾಡ್ಬೇಕು?
ಏನ್ ಮಾಡ್ತಿರ್ವಿರಿ?
ಏನಿಲ್ಲ.
ಆಹಾ, ಇಲ್ಲಿ ತಾನೇ ಬರಬೇಕು, ಅಲ್ಲಿ ಹೋಗಿ ನಿಲ್ಲುವುದೇ?
ಹೌದಲ್ವಾ? ಹೌದಲ್ವಾ?
ಹೌದಲ್ಲವೇ?
ಹೌದು.
ಮತ್ತೇಕೆ ಹಾಗೆ ಮಾಡ್ತೀರ ಸ್ವಾಮಿ? ಕೋಮಲೇಶನ ಕಂಡು ನಾಚಿತು. ಚಂದ್ರಮ ಸ್ವಾಮಿ,
ರೋಹಿಣ ಪ್ರಿಯೆ,
ಕೋಮಲೇಶನ ಕಂಡು ನಾಚಿತು ಹಾಡಿ ನಿಂತ ಚತುರ ಕರೆಯೇ ಚಂದ್ರಮಾಬ ಆನಂದದ ಆನಂದವ ಬಾಳಂದದ ಆನಂದವ ಕಾವ್ಯಾಸುಧಾಸಾರ ಕೈ ಚಂದ್ರಮಾಬಾರ ಚಂದ್ರಮಾಬಾರ ಕಾಮಿನಿ ಮಾರ ಚಂದ್ರಮಾಬಾರ. ಚಂದ್ರಮ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೆ ಏನು?
ಸುಂದರವತಿ, ಇದಲ್ಲವೇ ಶಿವಮೇರು ಪರ್ವತವು.
ಆಹಾ
ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ ನಾಲ್ಕಾರು ದಿನಗಳಲ್ಲಿ ದರ್ಶನವನ್ನು ಮಾಡಬೇಕಲ್ಲವೇ?
ಚಂದ್ರಮ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನವಲ್ಲಭನ ಕೈಲಾಸ ಮಂದಿರ?
ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು.
ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲಿಗೆ ಸ್ವಾಮಿ ಭಾಗ್ಯಶಾಲಿ.
ಅವರೇಕೆ
ಅದು ಹಾಗಿರಲಿ ಚಂದ್ರಮ್ಮ, ಇಲ್ಲದ ನನ್ನ ಸಹೋದರಿಯನ್ನು ಎಲ್ಲಿ ಬಿಟ್ಟು ಬಂದ್ರಿ?
ಅವರೇಕೆ ರೋಹಿಣ?
ಬೇಡವೇ?
ಅವರಿಗುಂಟು ಮಹಾದೇವನ ಶಿವಮೇಧ ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ.
ಆಹಾ, ಆಹಾ, ನೆನಪಿಸಿಕೊಳ್ಳಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು.
ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತುಗಳು, ನೀನು ನನ್ನ ಕೈ ಸೇರಿದ ಮೇಲೆ ನೀನು ನನ್ನಿಷ್ಟದಂತೆ ವರ್ತಿಸಬೇಕು.
ಆಹಾ,
ಬಾರೋಹಿಣ, ಈ ಕೈಲಾಸದಲ್ಲಿನ ಆಶ್ಚರ್ಯಕರವಾದ ಗಿರಿಗುಗಳನ್ನು ನೋಡಿಕೊಂಡು ಬರೋಣ.
ಹೋಗೋಣವೇ?
ಹೋಗೋಣ
ಬನ್ನಿ ಸ್ವಾಮಿ, ಹೋಗೋಣ. ಬೇಡವೇ?
ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ ನೀ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಪುರಲೋಕ ಸುಂದರಿಯೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ ನೀ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಪುರಲೋಕ ಸುಂದರಿಯೇ. ಓನಲ್ಲೇ ಓನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನ
ಆಹಾ,
ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ ನೀ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಪುರಲೋಕ ಸುಂದರಿಯೇ. ಸಪ್ತಸ್ವರದ ದನಿಯ ಬಳೆ ಕಾಮನ ಬಿಲ್ಲಿನ ಕಣ್ಣ ಬಳೆ. ಸಪ್ತಸ್ವರದ ದನಿಯ ಬಳೆ ಕಾಮನ ಬಿಲ್ಲಿನ ಕಣ್ಣ ಬಳೆ.
ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಚಂದ್ರನಿಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಪುರಲೋಕ ಸುಂದರಿಯೇ. ಗಮ ಗಮ ಗಮಿಸುವ ಗಮಕಗಳು ಅಲ್ಲೇ ನಿನ್ನ ನಡೆಯೊಳಗೆ. ಗಮ ಗಮ ಗಮಿಸುವ ಗಮಕಗಳು ಅಲ್ಲೇ ನಿನ್ನ ನಡೆಯೊಳಗೆ. ಹರಿದಿದೆ ಸುತಿಲಯ ಪ್ರಾಶಗಳು ಅಲ್ಲೇ ನಿನ್ನೆ ಮಾತುಗಳು. ಹರಿದಿವೆ ಶ್ರುತಿಲಯ ಪ್ರಾಶಗಳು ಅಲ್ಲೇ ನಿನ್ನೆ ಮಾತುಗಳು. ಬಾಬಾರೇ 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 ಬಾರೇ ನನ್ನ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಪುರಲೋಕ ಸುಂದರಿಯೇ, ಪುರಲೋಕ ಸುಂದರಿಯೇ, ಪುರಲೋಕ ಸುಂದರಿಯೇ.
ಚಂದ್ರಮ,
ರೋಹಿಣ,
ನಿಮ್ಮಯ ಒಲವಿನ ಸಾರ.
ರೋಹಿಣ
ಸ್ವಾಮಿ, ಏನಾಯ್ತು?
ಪ್ರಿಯೆ, ಏನಿಲ್ಲ.
ಆಹಾ, ನಿಮ್ಮಯ ಒಲವಿನ ಸಾರ.
ನಾ ಬಯಸಿದೆ ಮಧುರ ವಿಹಾರ. ನಿಮ್ಮಯ ಒಲವಿನ ಸಾರ ನಾ ಬಯಸಿದೆ ಮಧುರ ವಿಹಾರ. ಮನದಾಸೆ ಮೂಡಿದ ಬಯಕೆ ಕನಸಾಗಿ ಕಾಣುವುದೇಕೆ? ಆಹಾ, ಅಲ್ಲವೇ? ಮನದಾಸೆ ಮೂಡಿದ ಬಯಕೆ ಕನಸಾಗಿ ಕಾಣುವುದೇಕೆ? ಮಧುಮಂಚಕೆ ವಿಧಿ ಅಂಜಿಕೆ, ಮಧುಮಂಚಕೆ ವಿಧಿ ಅಂಜಿಕೆ, ಅದಕ್ಕೇಕೆ ಅಂಜಿಕೆ ಶಂಕೆ? ಸ್ವಾಮಿ ಪ್ರಾಣೇಶ್ವರ,
ಪ್ರಿಯೆ, ಪ್ರಾಣ ಪ್ರಾಣಸಖಿ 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 ಪ್ರಾಣಸಖಿ,
ಪ್ರಾಣಸಖ, ಪ್ರಾಣಸಖ, ಪ್ರಾಣವಲ್ಲಭ. ಆಹಾ, ಆಮೇಲೆ ಆಮೇಲೆ ನಿಮ್ಮಯ ಒಲವಿನ ಸಾರ ನಾ ಬಯಸಿದೆ ಮಧುರ ವಿಹಾರ.
ಹೌದಲ್ವಾ?
ವಿರಹಾಗ್ನಿಯನ್ನೆದೆ ಸೆಳೆಲು ಬೆಳದಿಂಗಳಾಯಿತು ಬಿಸಿಲು. ವಿರಹಾಗ್ನಿಯನ್ನೆದೆ ಸೆಳೆಲು ಬೆಳದಿಂಗಳಾಯಿತು ಬಿಸಿಲು. ಆನಂದದಿ ಹೋಲಾಡುವ, ಆನಂದದಿ ಹೋಲಾಡುವ ಹಾರೈಸಿ ಹೊನಲನ್ನು. ಅಲ್ಲವೇ?
ಹೌದಲ್ವಾ?
ಹೌದಲ್ಲವೇ?
ಹೌದಲ್ವಾ?
ಹೌದಲ್ಲವಾ? ಅಲ್ಲ ಸ್ವಾಮಿ, ಹೌದಲ್ಲವೇ?
ಹೌದಲ್ಲ?
ನಿಮ್ಮಯ ಒಲವಿನ ಸಾರ ನಾ ಬಯಸಿದೆ ಮಧುರ ವಿಹಾರ. ನಿಮ್ಮಯ ಒಲವಿನ ಸಾರ ನಾ ಬಯಸಿದೆ ಮಧುರ ವಿಹಾರ.
ಚಂದ್ರಮ, ಅಲ್ಲಿ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಗಚ್ಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪೆಪ್ಪೆಲ್ಲ ಕೀಟಗಳು, ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ?
ಸುಂದರವತಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತದೆ.
ಆಹಾ,
ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗುಸಿಗಳೊಡನೆ ಹೇಗೆ ಸರಸವಾಡುತ್ತಿವೆ,
ಎಲ್ಲಿ ಸ್ವಾಮಿ?
ಸಿಂಹಗಳು ಮದ್ದಾನೆಗಳೊಡನೆ ಹೇಗೆ ನಲಿದಾಡುತ್ತಿವೆ.
ಹೌದಲ್ಲವೇ? ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಬರನ್ನು ಆ ಬೇರನ್ನು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಈ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವೈಚಿತ್ರವನ್ನು ನಾವೇನು ಕಾಣು?
ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದು ಕರೆಯುವರು.
ಹಾಗಾದ್ರೆ ಏನೇ ಆಗಲಿ, ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು.
ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದ್ದಾಯ್ತು.
ಆಹಾ,
ಇನ್ನು ನಡೆ, ನಮ್ಮ ಚಂದ್ರಲೋಕಕ್ಕೆ ಹೋಗೋಣ.
ನಡೆಯಿರಿ ಹೋಗೋಣ.
ಹೋಗೋಣವೇ?
ಆಹಾ, ಧಾರಾಳವಾಗಿ. ಬೇಡವೇ?